ಹಾಯ್ ಫ್ರೆಂಡ್ಸ್, ಎಲ್ಲರೂ ಇವಳನ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾಳೆ.
ಗೊತ್ತಿದ್ರೆ ಮೇಯಿಸ್ಬೋದು, ಗೊತ್ತಿಲ್ಲದೆ.
Hi, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಇದು ಚಿತ್ರದುರ್ಗದಲ್ಲಿ ಎರಡನೇ ದಿವಸ ಜಾತ್ರೆದು. ತುಂಬ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ, ಟೈಮ್ ಇಲ್ಲದೆ ಇರೋ ಕಾರಣ.
ಗೊಂಡೆ ಸುರಿಸ್ತಾ ಇದ್ದಾರೆ. ಅಕ್ಕ, ಅದು ಮುಂದೆ ಬರಬೇಕು ಲಕ್ಷ್ಮಿದು. ತಮ್ಮ ಇಟ್ಕೊಡ್ಲಾ? ತಲೆ ಮೇಲೆ ಇಡ್ಲಾ? ನಡಿ ನಡಿ.
ಈ ಜಾತ್ರೆ ಬಂದು 5 ವರ್ಷಕ್ಕೆ ಒಂದೇ ಸರಿ ನಡೆಯೋದು. ನಮ್ಮ ಅಕ್ಕ ಅವ್ರ ಮನೆತನ ಬಂದು ಇವ್ರು ಪೂಜೆ ಮಾಡಿದ್ಮೇಲೆ ಎಲ್ಲರೂ ಮಾಡಬೇಕು. ಸೊ ಹಾಗಾಗಿ ಇವರು ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗೋದು ಈ ಊರಿನಲ್ಲಿ. ಎಲ್ಲ ಬೆಂಗಳೂರಿನಲ್ಲಿ ಜಾತ್ರೆ ನಡೆಯೋ ಥರ ನಡೆಯಲ್ಲ. ಸೊ ಇವ್ರದ್ದು ಫಸ್ಟ್ ತೊಗೊಂಡು ಹೋದ್ಮೇಲೆ ಬೇರೆಯವ್ರದ್ದು ನಡೆಯುತ್ತೆ. ಹಾಗಾಗಿ ಇವ್ರು ಬಂದರು. ಆ್ಯಂಡ್ ಆರತಿ ಬಂದು ಅಲ್ಲಿ ಯಾರೂ ಮಾಡಲ್ಲ. ತಂಬಿಟ್ಟು ಆರತಿ ಚಿಕ್ಕದಾಗಿ ಮನೆಯಿಂದ ತೊಗೊಂಡು ಹೋಗ್ತಾರೆ. ಈ ಥರ ಆರತಿ ನಾವು ಇದೇ ಫಸ್ಟ್ ಟೈಮ್ ಆ ಊರಿನಲ್ಲಿ ಮಾಡಿರೋದು. ಸೊ ಎಲ್ಲರೂ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು, ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಖುಷಿ ಆಯಿತು. ಅಕ್ಕನೂ ಕೂಡ ತುಂಬ ಖುಷಿಪಟ್ಟು ಚೆನ್ನಾಗಿ ಬಂದಿದೆ ಅಂತ.
ಸಿಂಬೆ ಇಟ್ಟು ಇಟ್ಕೋಬೇಕು. ಸಿಂಬೆ ಕೊಡಿಲ್ಲಿ. ಅವರು ಅಲ್ಲಿಡು ಅಂದ್ರಲ್ಲ ಕಿಟಕಿಲಿ, ಅಲ್ಲೇ ಇಡೋದಾ?
ಎಲ್ಲಿಡ್ತೀಯ? ತಗೊಂಡೋಗದಾ?
ಇನ್ಯಾರು ಮತ್ತೆ ಇದು ಹೋಳಿಗೆ ಸರ್ ಐತಲ್ಲ.
ನನ್ನ ಮೊಬೈಲಲ್ಲಿ ನೀನು ಬೆಳ್ಳ ಕಾಣಿಸ್ತಿದ್ಯಾ ಕಣೆ ಸಂಧ್ಯಕ್ಕ.
ಹಾಯ್ ಫ್ರೆಂಡ್ಸ್, ತೆಗಿಲ ಹೇಳ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಇವಳನ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಿದ್ದಾಳೆ. ನಮ್ಮನ್ನೆಲ್ಲ ಹೈಲೈಟ್ ಮಾಡಿ ಅವಳನ್ನ ಮಾತ್ರ ಡಲ್ ಮಾಡ್ಕೊತಾವಳೆ.
ಸಂಧಿ, ಈ ಕಡೆಯಿಂದ ಬರ್ತೈತೆ ಬೆಳ್ಳಗೆ.
ಅಜಯ್, ಪಲಾವ್ ಚೆನ್ನಾಗಿ ಮಾಡಿದ್ದೀನಾ? ರಿವ್ಯೂ ಕೊಡು ಅವ್ರಿಗೆ. ಚೆನ್ನಾಗಿತ್ತು ಪಲಾವ್. ಭಟ್ರು ಬೇಕಿದ್ರೆ ಒಂದ್ ಐದ್ ಜನ ಇದಾರೆ.
ಯಾರ ಐದು ಜನ? 1, 2, 3, 4, ಇವರೊಂದು 5.
ಗೌರಮ್ಮ, ರತ್ನ, ಲಕ್ಷ್ಮಿ, ಯಶೋಧ ಅಂತ. ಅವ್ರಿಗೆ ಹೆಲ್ಪರ್ ಕೆಲ್ಸಕ್ಕೆ ಸಂಧ್ಯಾ, ರಕ್ಷಿ ಬರ್ತಾರೆ.
ಈ ರಕ್ಷಿ ಎಲ್ಪರ?
ಹಾ.
ರಕ್ಷಿ, ನೀನ್ ಎಲ್ಪರ? ಓ ಮೈ ಗಾಡ್.
ಅಮ್ಮ, ನಾನು ಯಾರಮ್ಮ?
ಡಬ್ಬ ಅತ್ತೆ ನೀನು.
ಅಮ್ಮ, ನಾನು ಯಾರಮ್ಮ?
ಡಬ್ಬ ಅತ್ತೆ ಅಂತ ಹೇಳೋ. ಡಬ್ಬ ಅತ್ತೆ. ಬನ್ರಿ ಹೊರಗೆ.
ಚೆನ್ನಾಗೈತೆ ಅದನ್ನ.
ಆದ್ರೆ ದಬ್ಬೆ ಇದ್ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿ ಬಂದಿರೋದು. ಇದು ಸಿಂಬೆ ಕಟ್ಟಿಡ್ಲಮ್ಮ? ಇಲ್ಲ ಪಾಪ ಇದ್ರ.
ಒಂದ್ ಕಣ್ಣಲ್ಲಿ.
ಅರ್ಧನೂ ಬರಲ್ಲ. ಕಣ್ಬಂದು ಮೂಗಲ್ ಗೊತ್ತಾಯ್ತು.
ಗೊತ್ತಿಲ್ಲ ಕಣೆ, ಏನ್ ಹೋಗ್ತಾವ್ರ.
ಈ ದೊಡ್ಡ ತಟ್ಟೆ ಬೆಳಗೈತೆ.
ಪಾಪ, ಈ ಟೊಮೆಟೊ ಬಾತ್ ಅಂತ ಟ್ರಾನ್ಸ್ಫರ್ ಮಾಡಿ ಕೊಟ್ಬಿಟ್ಟಿದ್ವ. ಬೇಡ ಕಣೆ, ಬೇಡ ಕಣೆ ಅಂದೆ.
ಏನ್ನ ಬೇಡ ಕಣೆ, ಬೇಡ ಕಣೆ ಅಂತ.
ನನ್ ಮಾತೇ ಕೇಳಿಲ್ಲ.
ಏನ್ ಬೇಡ ಅಂದೆ?
ಟೊಮೆಟೊ ಬಾತು.
ಏನಾಗೈತಿ? ಎಲ್ಲ ಒಂಚೂರು ಐತಷ್ಟೇ.
ಎಲ್ಲೈತೆ ಅಷ್ಟೊಂದು ಐತಿನ್ನು?
ಇನ್ನ ಮಧ್ಯಾಹ್ನಕ್ಕೆ ಒಂದ್ ರೌಂಡ್ ಎಲ್ಲ ಸಿಗ್ಬೇಕು.
ಚೂರ್ ಕಣ. ಬಡ ಬಡ ಬಡ.
ಅವಳು ಡೈಲಾಗ್ ಮೇಲೆ.
ರತ್ನ.
ಗುಂಡಣ್ಣ ಬಾಯಿಲಿ.
ಸಿಂಧು ಮೊಬೈಲ್ ಜಸ್ಟ್ ಮಿಸ್ಸು, ಏನೂ ಆಗಲಿಲ್ಲ ನನ್ನ ಅದೃಷ್ಟಕ್ಕೆ, ಇಲ್ಲಾಂದರೆ ನನ್ನ ಕೊಲೆನೇ ಮಾಡಿರೋಳು.
ಅದೇನೋ ಕರೀತಾರೆ.
ನಿನಗೆ ಹತ್ರನೇ ಅಲ್ವಾ?
1.5 ಅವರ್ ಆಗುತ್ತೆ ಬಸ್ಸಿಗೆ.
ಒಂದೂವರೆ ಆಗುತ್ತೆ.
ಬಸ್ಸಿಗೆ 1.5 ಅವರ್ ಆಗುತ್ತೆ.
ಫೋನ್ ಹೋಯ್ತಲ್ಲ ಈಗ ಯಾರಿಗೆ?
ಏ ಬಾರು ಹೋಗೋಣ, ಅಮ್ಮನ ಹತ್ರ ಹೋಗೋಣ ನಡಿ, ಅಮ್ಮ ಲೈಟ್ ನಡಿ ಹೋಗೋಣ. ಬಿಡ ನೀನು, ಬಿಡ ನೀನು. ಯಾರ ಯಾಕೋ ಹಿಂಗಾಡ್ತಾವ ನೀನು? ಅವನ್ನ ಅವನ್ನ
ಅದೇ ಸಂಜೆ ಅವ್ರ ಮನೆಗೆ ಹೋಗಕ್ಕನ್ನು
ಆ ಕಾರ್ನವ ನೆನ್ನೆಯಿಂದ ತೋರ್ಸ್ಬಿಟ್ಟು ಹೊಟ್ಟೆ ಉರ್ಸ್ ಬಾಯಿಲಿ ಹೋಗ್ಲಿ. ವಿಷ್ಣು ಬರ್
ಅವನೊಬ್ನೇ ಮಿಸ್ಸು. ಅಯ್ಯೋ, ಅವನಿಗೆ ದೊಡ್ಡ ತಕೊಡ್ತೀವಿ, ಹೋಗು ಹೋಗ್ ಹೋಗ್ ಹೋಗು ಮುಟ್ಟು.
ಇಲ್ಲ ತೋರ್
ನಮ್ಮ ಅಪ್ಪ ಐತೆ, ನಮ್ಮ ಅಣ್ಣ ಐತೆ, ಎಲ್ಲ ಅವ್ರೆ. ಏಯ್,
ತೋರ್ಸಿ. ಇಲ್ಲಿ ಹೆಡ್ ಶೆಫ್ ಯಾರು?
ಅಲ್ಲಿ ಆ ಬೆವ್ರು ಎಷ್ಟು ಬಂದೈತೋ ಅದ್ರೊಳಕ್ಕೆ. ಬಾ, ಕೊಡ್ತೀನಿ ಬಾ, ಅದು ಇದಾಗುತ್ತೇನೋ.
ಅಜ್ಜಪ್ಪಣ್ಣ ಇವತ್ತು ಯಾಕೋ ಮರಿ ಕಡಿಯೋರ್ ಕಂಡಂಗೆ ಕಾಣಿಸ್ತಾನೆ.
ಗೊತ್ತಿದ್ರೆ ಮೇಯಿಸ್ಬೋದು, ಗೊತ್ತಿಲ್ಲದೆ ಸುಮ್ಮನೆ ಆಡ್ಬೇಟ್ರು.
ಯಾಕೆ ಸಾಂಗು?
ಸೀಮೆಯಲ್ಲೂ
ಏ ನೀನ್ ಸಾಂಗ್ ಹೇಳೆ.
ಎಲ್ಲಾನು ತಿಂತಾವ ಆಡ.
ನಂಗದ್ ಪೂರ್ತಿ ಗೊತ್ತಿಲ್ಲ.
ಮನೆಯಲ್ಲೇ ಕಟ್ಟಾಕಿ ಹೊರಗಡೆ ಬಿಡ.
ಸಾರಿ. ಅಲ್ಲ ಅಲ್ಲ,
ನೀನು ಮಿಸ್ ಮಾಡ್ದೆ.
ಇಲ್ಲ, 12 10 ನಾಳೆ 3 4 ಕೋಳಿ ಮಾರಾಕಿದ್ರು.
ಸಾರಿ.
ಮರಿಗಳು ಮಾರ್ತೀನಿ ಮಾರೋರೆ ಆ ಫೆನ್ಸ್ ಒಳಗಿಂದ ಹೊರಗೆ ಬಿಡಲ್ಲ.
ಖಾರ ಮಸಾಲೆ ಪಾನಿಪುರಿ ಪಕ್ಕ ಮಾಡಿದೀವಿ, ಸಾಕು. ಐದು ಇನ್ನೊಂದು ಸಾಕು, ಡನ್.
12.
ಅದು ನೀವ್ ಮಾಡಿದ ತಪ್ಪು.
ನೀನು ಹೇಳ್ಕೊಟ್ಟಿರೋದು.
ನೀನು ಹೇಳು.
ಅಲ್ಲ, ಅವನ್ದ್ರಲ್ಲಿ ನೀರೇ ಬರ್ತಿಲ್ಲ.
ನನ್ ಬಂತಾಗ.
ಎಲ್ಲ
ಒಂದು ಬಿಡ್ಬೇಕಿಲ್ಲ ಮನೆ.
ವಾಕಿಂಗ್ ಬೇಕು ಅಂದಲ್ಲ, ಅದಕ್ಕೆ ಓಡಾಡಿಸ್ತಾ ಇದ್ದೀನಿ ನಿನ್ನ.
ಅಲ್ಲಿ ಏನೋ ತೋರಿಸ್ತೀನಿ ಅಲ್ಲಿ.
ನಮ್ಮ ಸಿಂಧುಮಾ ಅವರು ಒತ್ತಾಯದ ಮೇರೆಗೆ ಬಳೆ ತೊಡಸ್ಕೊತಿದ್ದಾರೆ first time.
Sindhu first time ಅಲ್ವಾ ನೀನ್ ಬಳೆ ತೊಡಸ್ಕೊಂತಿರೋದು? ಏ ಹಾಕ್ಸ್ಕಳೆ, ದಿನ ಹಾಕ್ಸ್ಕೊಳ್ಳಲ್ಲ ಕಣು. ಚೆನ್ನಾಗ್ ಕಾಣಿಸ್ತೈತೆ ಬಿಡು. ಹಾ ಯಾವ್ದು ಬೇಕು ಸಿಂಧು ನಿಂಗೆ ಅದು ತೋರ್ಸು.
ಹಂಗೆ ಬಾಲ್ ಬರ್ತೀನಿ
ಏನ್ ಬೇಕು? ಬ್ಯಾಡ್ಮಿಂಟನಾ? ಆ ಮಕ್ಳದು.
ಏ ಬೇಡ ಬೇಡ.
ನಾನು ಹೇಳ್ದಂಗೆ ಮಾಡಪ್ಪ, ಈ ಸೆಟ್ ಕೊಡ್ಸಪ್ಪ ಅಡುಗೆ ಸಾಮಾನ್ದು.
ಇದು ಎಲ್ಲರೂ
ಏ
ನೀವು ಮುಚ್ಕೊಂಡಿದ್ರು ನಾನು ಮಾಡ್ತೀನಿ.
ನನ್ನ ಮಗ ಆಟ ಆಡ್ತಾನೋ ಇಲ್ವಾ ಅಲ್ಲಿ ನೋಡಲ್ಲ ಒಂಚೂರು.
ಹೋಗಿದ್ರೆ ನನ್ ಜೊತೆ ವಾಕಿಂಗ್ ಬರಲ್ಲ ಅಂದ್ರೆ ಮತ್ತೆ ಹೋಗ್ತಾರೆ.
ಹೋದಲ್ಲ ಹೋಗ್ತಿದ್ವಿ ಅಲ್ಲೆಲ್ಲ ಕೆರೆ ಎಲ್ಲ.
ಎಲ್ಲೋಗಿದ್ದ? ಇವಾಗ ರೋಡಲ್ಲಿ ಅಳಿ ಬಿಟ್ಬಿಡ್ರಿ.
ಸ್ಟ್ರೈಟ್ ಹಾಕ್ತಿದ್ರೆ ಒಂದು ಸ್ಟ್ರೈಟ್ ಹಾಕು, ಒಂದು ಸ್ಟ್ರೈಟ್ ಹಾಕ್ಬೇಕು. ಇಕ್ಬೇಕ ಕೆಳಗಡೆ ಇಕ್ಕಿದ್ರೆ ಸರಿಯಾಗುತ್ತೆ.
ಬಿಸಿ ಮೋಟ್ರ್ ಕಿತ್ಕೊಂಡ್ ಜಯಣ್ಣ.
ನಿನಗೆ ಆಮೇಲೆ ಜೈ ಅನ್ನಿಸ್ತೀವಿ.
ಅಯ್ಯೋ ಶೆಲ್ ಹಾಕೋರಿ.
ಇವಾಗ ಹೇಳು.
ನೀವಪ್ಪ ನೋಡಿ ಅಲ್ಲಿ ಹುಡುಗಿ ನೋಡ್ತಾ ಇದ್ ಮದುವೆ ಮಾಡಕ್ ಏನ್ ಚಿಕ್ಕ ಹುಡುಗ ಆಗಿದ್ಯೋ?
ಏನಮ್ಮೆ ನಾಡಿಕ ನಾಡ್ದ ಬತ್ತಿ ಕಣೆ, ನಾಡ್ಕ
ಎದ್ದು ಬಾರಲೇ.
ನಾಡ್ದು ಬತ್ತೀವಿ.
ಏಯ್ ಅಳಿನೇ ಮುರಿತಾ ಮರೆ ಅವನು. ಅಳಿ ಮುರಿದ್ರೆ ಸರ್ ಟ್ರೈನ್ ಹೆಂಗ ಹೋಗತ್ತೆ?
ಆ ಕಡೆ ಒಂದ್ ತೆಗ್ದಾಕೋ.
ಹಾಂ ಹೇಳಮ್ಮ.
ನಾ ಇಲ್ಲೇ ಇಟ್ರದೇ ಉಲ್ಟಾ ಕಂಡ್ರ ನೀವು.
ತಡಿಯ ಹತ್ತಿರ ಬಿಡ ತಡಿಯ.
ಹಾಂ
ಅಳಿ ಉಲ್ಟಾ ಮಾಡು.
ಇಲ್ಲ ಇಲ್ಲ, ಅದು ಒಂದೊಂದು ಜಾಯಿಂಟ್ ಐತಿ.
ಈರಳ್ಳಿ ನಿಮ್ಮ ಅಪ್ಪ ಬಂದ.
ಎಲ್ಲ ನೋಡ್ತಾರೆ, ಎಲ್ಲ ಬೆಟ್ಟಿಂಗ್ ಆಟ ಆಡ್ತಾರೆ ಇವ್ರು ಅಂತ.
ಅಲ್ಲಿ ಆಡಿಸ್ತಾ ಇದ್ರು.
ಹತ್ರ ಬರೋದಾಟ ಹತ್ರ ಬರೋದಾಟ.
ಅದೇ ವೈಟು.
ಬಾಲ್ ಹಾಕೋದು.
ಏಯ್ ಹಿಂಗಲ್ಲ.
ಆಡಣ
ತಡಿಯೋಣ ಇಲ್ಲಿ ತಡಿ.
ಲೇ. ಅದು ಇನ್ನೂ ಮೂರು ಅಳಿನ ಎಳ್ಕೊಂಡೋಗಷ್ಟು ಕೆಪಾಸಿಟಿ ಇಲ್ಲ ಅನ್ಸುತ್ತೆ ಅದಕ್ಕೆ.
ಹಲೋ. ಹಾಂ
ಅಕ್ಕ, ಇಲ್ಲಿ ಆ ಕಡೆ ಆಯ್ತು, ವಾಪಸ್ ಕೊಟ್ಬೋಣ.
ಅಯ್ಯ ತಡಿ ಮನೆ, ಒಂದ್ ನಿಮಿಷ ಆನ್ ಮಾಡ್ರೋ.
ಅಡ್ರೆಸ್ಸು
ನೆನ್ನೆನೂ ಹಂಗೆ ಆಗಿದ್, ನಾವು ವಾಪಸ್ ಕೊಟ್ಟು ಬಂದ್ವಿ.
ಇದು ಗೊತ್ತಾ? ಶಿವಮೊಗ್ಗ ರೋಡು,
ಎಲ್ಲ ಹಾಕ್ಬಿಟ್ಟೆ, ಹೋಗೋದೇ ಇಲ್ಲ ಎಲ್ಲ.
ಆನ್ ಮಾಡು, ಮುಂದಕ್ಕೆ ಹೋಗುತ್ತಾ ನೋಡೋಣ.
ತಿಪಟೂರು ಗೊತ್ತಾ?
ಹೌದಾ?
ವಾಪಸ್ ಕೊಟ್ಟು ಬೇರೆ ಯಾವ್ದೋ ಗನ್ನು ಏನೋ ತಗೋ.
ಹುಳಿಯಾರ್ ರೋಡ್ ಗೊತ್ತಾ?
ಏ
ಒಂದೇ ಹಾಕೋ ಓಯ್, ನಿಮ್ದು ಕೆಪಾಸಿಟಿ ಇಲ್ಲ.
ಆ ಟಿಪ್ಪು ಹಳಿಕ್ ಹೋಗ್ಬೇಡ, ಆ ಚರ್ಚ.
ಏ ಬರ್ರೋ, ವಾಪಸ್ ಮಾಡ್ಬರನ್ಲೇ.
ಇವ್ನು ನೋಡು, ಸಮ್ಮ ಹುಡುಗಿರ್ನೇ ನೋಡ್ತೀನಿ ತಿರ್ಗ್ತಿರ್. ನಾನು ವಿಡಿಯೋ ಮಾಡಿದ್ದೀನಿ ನಡಿ, ನೀನು ತೋರಿಸ್ತೀನಿ ನನ್ನ ಮಗನೇ. ಈ ಲೋಫರ್ ಕೊಚ್ಚಿ ಕಿಚ್ಚಿದ್ರೆ
ತಾನೇ ಮಾಡ್ತಿದ್ದು.
ಅದು ನನಗೆ ರೀಲ್ಸಿಗೆ ಅಂತ ಕೇಳಿದ್ ನಾನು.
ಹಾ.
ಸಾಕು ಇವಾಗ, ಬೇಡ ಅದು ಮಾಡಲೇ.
ಮಾಡ್ತಿದ್ದೀನಿ.
ಎಲ್ಲ ಕಡೆ ಮೂರು ಮೂರು ಕೊಡ್ತಾರೆ.
ನಾನು ಈ ಕಡೆ ಕೆಳಗಡೆ ಬಂದೆ.
ತಗೋ, ಹೋಗ್ಲಿ ಕೊಡು, ಮೂರು ಬಾಲ್.
ಅವ್ರು ಅಲ್ಲಿದ್ರೆ ಏನು?
10 ರೂಪಾಯಿ ಒಂದೇ ಬಾಲ್, ಮೂರು ಬಾಲ್ ಎಲ್ಲ ಕಡೆ ಕೊಡೋದು.
ನಾನ್ ಬೈಕ್ ತಗೊಂಬಂದಿದ್ದೀನಿ. ಹಾ, ನೋಡೋಣ, ಬಿಡ್ತದೆ ನಾನು ಕೇಳ್ಕೊಂಬರ್ಬೇಕು, ಕರ್ಕೊಂಡ್ಬಿಡ್ತೀನಿ.
ಸೈಡ್ ಎಕ್ಸ್ಕ್ಯೂಸ್.
ಹಾ,
3 ರೂಪಾಯಿ ಕೊಡ್ತೀಯಾ ಇವಾಗ?
ಬಿದ್ರೆ
ವೈಟ್, ಅದು ವೈಟ್ ಕಲರ್ ಬೀಳ್ಬೇಕು ಅಲ್ಲಿ.
ಸರಿ, 43.
ಅದು ಇದು ಕಾಣುತ್ತಕ್ಕ ಮಿರರಿಗೆ.
ಹಿಂಗೆ ಸೈಡ್ ಹೋಗೋ. ಹೇಳಿಲ್ವಾ ಲಕ್ಕು ಎಲ್ಲ ಅಂತ.
ಅಲ್ಲಿ ಮಿರರ್ ಇತ್ತಲ್ಲ, ಇಲ್ಲಿ ಕಾಣುತ್ತೆ. ವೈಟ್ ಇದ್ರೆ ಅದಕ್ಕೆ ಬೀಳೋದು, ಅದಕ್ಕೆ ಬೀಳಲ್ಲ.
ಏನು ಏನು?
ಏನೇನೋ ಅರ್ಥ ಆಗ್ಲಿಲ್ಲ.
ಅಲ್ಲಿ ಮಿರರ್ ಇತ್ತ ರೋಡಲ್ಲಿ. ಇಲ್ಲಿ ವೈಟ್ ದುಡ್ಡಕ್ಕೆ ಕಾಣುತ್ತೆ, ವೈಟಿಗೆ ಬೀಳಲ್ಲ. ಅದು ರೆಡ್ಡಿಗೆಲ್ಲ ಎಲ್ಲ ಬೀಳುತ್ತೆ.
ಮೊಬೈಲ್ ಚೇಂಜ್ ಕೊಡೆ. ಯಾವ್ದನ ಬಿದ್ರೆ ಕೊಡು ಹೋಗ್ಲಿ. ಇದಕ್ 30 ರೂಪಾಯಿ ಅಂತೆ, ಇದಕ್ಕೆ 10 ರೂಪಾಯಿ ಅಂತೆ ಕಣೋ.
ಓ ಅಪ್ಪೆ ಅಪ್ಪೆ, ಹಿಂದೆ ಸರ್, ಹಿಂದೆ ಸರ್.
ಇದಕ್ಕೆ ವೈಟ್ಗೆ ಹಾಕ್ತೀನಿ ನಾನು. ದುಡ್ಡು ಇಲ್ಲಿ ಇಟ್ಟಿದ್ದೀನಿ, ಸರಿನಾ? ಇದಕ್ಕೆ ಹಾಕದ್ ನಾನು. ದುಡ್ಡಲ್ಲಿ ಇಡ್ಬೇಡ ನೀನು. ಹೌದು,
ಈಗ ಮಿಸ್ ಆಗಿ ರೆಡ್ಡೆ ಬೀಳುತ್ತೆ.
ರೆಡ್ಡೇ ಇರ್ಲಿ ಬಿಡು.
ರೆಡ್ಡೆ ಜಾಸ್ತಿ ಇಲ್ಲ ಕಣಕ್ಕ.
ಹಾ.
ಅಯ್ಯೋ ಅಕ್ಕ, 10.
ಹಾಗೆ ಬಟ್ಟೆ ಹಾಕೊಂಡು ಹೋಯ್.
ತಡಿ, ಇನ್ನೊಂದು ರೆಡ್ ಹಾಕೋಣ.
<laughs>
ಹಾ, ರೆಡ್.
ಇವಾಗ ರೆಡ್ಡಿಗೆ ಬೀಳ್ಬಾರ್ದಂತೆ.
ಬಂದಿದ್ದು ಹೋಯ್ತಲ್ಲ ಮತ್ತೆ.
ಎಲ್ಲಾನು ಜಾಸ್ತಿ ಐತಿ, ಎಲ್ಲ ಹಾಕೋಣ. ಪಾಪ ಸುದೀಪ್ ಬೇಜಾರಾದ್ರೆ ಕಷ್ಟ.
ಪಾಪ ಇವನ್ ಸುದೀಪ್ ಬೇಜಾರಾಗ್ತಾನೆ.
ಅಲ್ಲ, ಎಲ್ಲೋ 43, ಇದಕ್ಕೆ 43, ಅದಕ್ಕೆ 14 ಅಷ್ಟೇ ಇರೋದು ವೈಟಿಗೆ. ಅದಕ್ಕೆ 30 ರೂಪಾಯಿ ಕೊಡೋದು.
ಹ್ಞೂ ಹ್ಞೂ, ಹಾಕ ಹಾಕ ಹಾಕ.
ವೈಟಿಗೆ ಕುತ್ಕೊಬೇಕು.
ಎಲ್ಲೋ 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 ಎಲ್ಲೋ.
ಏ, ಒಳ್ಳೆ ಬುದ್ಧಿ ಕಲೀರೋ.
ಹಾ, ಸುದೀಪ್ ಲಾಸ್ಟ್ ಇದ್ದಾನೆ.
10ಕ್ಕೆ 10 20 ರೂಪಾಯಿನಾ?
ಹಾ, ಮತ್ತೆ ಯಾಕೆ
ಎಲ್ಲ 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 ಕಮ್ಮಿ ಅವಲ್ಲ ಅಲ್ಲಿ.
ಮಿಸ್ ಆಗ್ಬಿಟ್ಟು ಜಾಸ್ತಿ 1 2 ಟ್ರಿಪಲ್.
ಏ ಬೇಡ ಬಿಡು, ಮಿಸ್ ಆಗೇನ್ ಬೀಳೋದ್ ಬೇಡ, ನೀಟಾಗಿ ಬಿಡ್ಲಿ. ಏ, ಎಷ್ಟೆಷ್ಟು ದುಡ್ಡು ಕಳ್ಕೊಂಡ್ರೆ ಬೆಳಗಿಂದ?
ಓಯ್,
ಹಾಯ್ ಸಿಂಧು.
ಕಂಗ್ರಾಚುಲೇ.
ನೆಕ್ಸ್ಟ್ ಡೇ ನನಗೆ 2-3 ಆರ್ಡರ್ ಇದ್ದಿದ್ದರಿಂದ ಅಲ್ಲಿ ಉಳ್ಕೊಳಕ್ಕಾಗಲಿಲ್ಲ. ಎಲ್ಲರೂ ಇದ್ದರು, ಮನಸ್ಸಿರಲಿಲ್ಲ ಬರೋದಕ್ಕೆ. ಆದರೂ ಇರ್ಲಾರ್ದ ಮನಸ್ಸಲ್ಲಿ ಹೊರಟ್ವಿ ನೈಟಲ್ಲಿ.
ತಡಿ, ಇಲ್ಲೇ ಇಲ್ಲ ಅವ್ರು ನೋಡು.
ಬರಬೇಕಂದ್ರೆ ಕಾರ್ ಫುಲ್ ಪಲ್ಟಿ ಆಗಿಬಿಟ್ಟಿತ್ತು. ಪಕ್ಕದ ರೋಡಿಂದ ಬಂದು ಮಧ್ಯದಲ್ಲಿ ಪಲ್ಟಿ ಆಗೋಗಿತ್ತು. ಖುಷಿ ವಿಚಾರ ಏನಪ್ಪ ಅಂದರೆ ಯಾರಿಗೂ ಏನೂ ಆಗಿರಲಿಲ್ಲ, ಅದೊಂದೇ ಖುಷಿ ವಿಚಾರ. ಅಂದರೆ ಫುಲ್ ಸ್ಕ್ರ್ಯಾಚ್ ಆಗಿದೆ, ಹೇರ್ ಬ್ಯಾಗೆಲ್ಲ ಓಪನ್ ಆಗಿದೆ, ಬಟ್ ಒಳಗಿದ್ದವ್ರಿಗೆ ಯಾರಿಗೂ ಏನೂ ಆಗಿಲ್ಲ. 4-3 ಜನನೂ ಸೇಫ್ ಆಗಿದ್ದಾರೆ, ಅದೇ ಖುಷಿಯಾಗಿದ್ದು. ಹೆಂಗೋ ನೆಮ್ಮದಿಯಾಗಿ ಮಲ್ಕೊಂಡು ಬರ್ತಾ ಇದ್ದೆ. ಈ ಆ್ಯಕ್ಸಿಡೆಂಟ್ ನೋಡಿದ್ಮೇಲೆ ಬರೋ ನಿದ್ದೆನೂ ನಿಂತೋಯ್ತು ನನಗೆ. ಕಾರಲ್ಲಿ ಬರಬೇಕಂದ್ರೆ ನಿದ್ದೆನೇ ಮಾಡೋಕ್ಕಾಗಲಿಲ್ಲ. ನಾವು ಹಂಗೋ ಹಿಂಗೋ ಬಂದ್ವಿ. ಹೆಂಗೋ ಹತ್ತತ್ರ ಬಂದಮೇಲೆ ಒಂದು ಎಷ್ಟು ನೈಟ್ ಒಂದು 11:45 ಏನೋ ಆಗಿತ್ತು ನಾವು ಬಂದಾಗ. ಐಟಮ್ಸ್ ಎಲ್ಲ ತೊಗೊಂಬಂದು ತಿಪ್ಟೂರಿಂದ ಹಾಗೆ ಇಟ್ಕೊಂಡಿದ್ವಲ್ಲ, ಅವೆಲ್ಲ ತೊಗೊಂಬಂದು ಅಂಗಡಿನಲ್ಲಿ ಎಲ್ಲ ಇಳಿಸ್ಬಿಟ್ಟು ಮತ್ತು ಮನೆಗೆ ಹೋದ್ವಿ ಮಲಗಿ. ಮತ್ತು ಬೆಳಗ್ಗೆನೇ ಎದ್ದು ಹೋಗ್ಬೇಕಲ್ಲ ಅಂತ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್, ಲೈಕ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.